ಈ ಸಾಗುವಳಿ ಚೀಟಿ ಅಕ್ರಮವಾಗಿ ತಗೊಂಡವ್ರೆ, ಇದನ್ನು ರದ್ದುಪಡಿಸಿ ಅಂತ. ಅದಕ್ಕೆ ಆ ಒಂದು ಇದರಿಂದ ಇವನು ನಮ್ಮ ಡೈರಿ, ನಾನು ಅಧ್ಯಕ್ಷ ಆಗಿರೋದ್ರಿಂದ ಡೈರಿ ಮೇಲೆ ಇವನು ಇಲ್ಲ ಸಲ್ಲದ ಆರೋಪ ಮಾಡ್ತಾನೆ.
ಆ ನಿಯಮಕ್ಕೂ ಒಳಪಟ್ಟು ಮಾಡಂಗಿದ್ರೆ ಮಾಡ್ಲಿ, ನಾವ್ ಯಾವುದಕ್ಕೂ ಅವ್ರ ಊರಕ್ಕ ಸಂಘ ಕೊಡ್ಬೇಡಿ ಅಂತ ನಮ್ಮ ಆಡಳಿತ ಮಂಡಳಿ ಆಗ್ಲಿ ನಾವಾಗ್ಲಿ ಯಾವುದಕ್ಕೆ ನಾವು ಹೋಗಿಲ್ಲ. ಕೊಡ್ಬೇಡ್ರಿ ಮಾಡಿ ನಮ್ಮ ಮೇಲೆ ಇಲ್ಲ ಇಲ್ಲ ಸಲ್ಲದ ಆರೋಪಗಳು ಮಾಡಿ ಸಂಘದ ಮೇಲೆ ಇದ್ ಮಾಡ್ತಾವ. ಅವನ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡೋಣ ಅಂತ ನಾನು ನ್ಯಾಯಾಲಯದಲ್ಲಿ ನಾನು ಯೋಚನೆ ಮಾಡ್ತಾ ಇದ್ದೀನಿ.
ಅಂಕೋನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಮೇಲೆ ನಲ್ಲಾಗನಹಳ್ಳಿ ಗ್ರಾಮದ ಸುರೇಶ್ ಮತ್ತು ಇತರರು ಮಾಡಿರುವ ಆರೋಪ ಶುದ್ಧ ಸುಳ್ಳು. ಅಂಕೋನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷ ಗಂಗೇಗೌಡ ಸೇರಿದಂತೆ ನಿರ್ದೇಶಕರು ಹಾಗೂ ಹಾಲು ಉತ್ಪಾದಕರಿಂದ ಸ್ಪಷ್ಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ನಲ್ಲಾಗನಹಳ್ಳಿ ಗ್ರಾಮದಲ್ಲಿ ಮಹಿಳಾ ಹಾಲು ಉತ್ಪಾದಕ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಲು ಅಂಕೋನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದವರು ತಡೆಯಾಜ್ಞೆ ತಂದಿದ್ದು ನಮಗೆ ಅಡ್ಡಿಪಡಿಸುತ್ತಿದ್ದಾರೆ. ಹಾಗೆಯೇ ನಮ್ಮ ಗ್ರಾಮದ ಗೋಮಾಳ ಜಮೀನನ್ನು ಕೂಡ ನಮಗೆ ನೀಡದೆ ಅಧಿಕಾರಿಗಳನ್ನು ದುರುಪಯೋಗ ಪಡಿಸಿಕೊಂಡು ಅವರಿಗೆ ಇಷ್ಟ ಬಂದಂತೆ ಸರ್ವೆ ಮಾಡಿಸಿ ನಮಗೆ ತೊಂದರೆ ಕೊಡುತ್ತಿದ್ದಾರೆ. ಹಾಲು ಉತ್ಪಾದಕ ಸಹಕಾರ ಸಂಘದ ಹಣವನ್ನು ದುರುಪಯೋಗ ಪಡಿಸಿದ್ದಾರೆ ಎಂಬ ಆರೋಪ ಮಾಡಿದ್ದರು. ಈ ಆರೋಪ ಹಸಿ ಸುಳ್ಳು ಎಂದು ಅಂಕೋನಹಳ್ಳಿ ಗ್ರಾಮದ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾದ ಗಂಗೇಗೌಡ ಸೇರಿದಂತೆ ನಿರ್ದೇಶಕರು ಹಾಗೂ ಹಾಲು ಉತ್ಪಾದಕರು ಸ್ಪಷ್ಟೀಕರಣ ನೀಡಿದ್ದಾರೆ. ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಗಂಗೇಗೌಡರವರು ಮಾತನಾಡಿ, ಸುರೇಶ್ ಅವರು ಸಾಕಷ್ಟು ಸರ್ಕಾರಿ ಜಮೀನನ್ನು ಅವರು ಅಕ್ರಮವಾಗಿ ಖಾತೆಗಳನ್ನು ಮಾಡಿಸಿಕೊಂಡಿದ್ದಾರೆ. ಅದರ ವಿರುದ್ಧವಾಗಿ ಖಾತೆ ವಜಾ ಮಾಡುವಂತೆ ನಾನು ದೂರು ನೀಡಿದ್ದೇನೆ. ಅದನ್ನು ವೈಯಕ್ತಿಕವಾಗಿ ತೆಗೆದುಕೊಂಡು ನಾನು ಅಧ್ಯಕ್ಷನಾಗಿರುವುದನ್ನು ಸಹಿಸಿಕೊಳ್ಳದೆ ಆ ವಿರುದ್ಧವಾಗಿ ಆ ಈ ರೀತಿಯ ಸುಳ್ಳು ಆರೋಪವನ್ನು ಮಾಡಿದ್ದು, ನಾವು ಅವರ ಗ್ರಾಮದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಲು ಯಾವುದೇ ರೀತಿಯ ತೊಂದರೆ ಮಾಡಿಲ್ಲ. ಸಹಕಾರಿ ಸಂಘದ ನಿಯಮಕ್ಕೆ ಅನುಗುಣವಾಗಿ ಅವರು ಡೈರಿಯನ್ನು ಸ್ಥಾಪನೆ ಮಾಡಿಕೊಂಡರೆ ನಮ್ಮದಾಗಲಿ ನಮ್ಮ ಸಂಘದವರದಾಗಲಿ ಯಾವುದೇ ತಾಪತ್ರಯ ಇಲ್ಲ ಎಂದು ಸ್ಪಷ್ಟೀಕರಣ ನೀಡಿದ್ದಾರೆ.
ಎಲ್ಲ ಅಕ್ರಮವಾಗಿ ನಡೀತದಂತ ಏನೇನೋ ಮಾಡಿ ಎಲ್ಲ ಗ ಗಬ್ಬೆಬ್ಬರಿಸಿ ನಲ್ಲಂಗ್ನಲ್ಲಿನಾಗ ಸುಮಾರು ಒಂದು ಹತ್ತು ಎಕರೆ ಬೈಲು ಅವನೇ ಹಾಕ್ಕೊಂಡವನೆಲ್ಲ ಮನೆಗಳು ಕಟ್ಕೊಂಡು ಅವ್ರವ್ರು ಮೂರು ಮನೆ ಇದ್ದಿದ್ದು ಇವಾಗ ಎಂಟು ಮನೆ ಆಗಿದೆ, ಎಲ್ಲ ಅವರೇ ಸುತ್ತು ಆವರಿಸ್ಕೊಂಬಿಟ್ಟವ್ರೆ ಗೋಮಾಳ ಎಲ್ಲ. ಇದಕ್ಕೆ ಒಂದು ಈ ಸಾಗುವಳಿ ಚೀಟಿನ ರದ್ದುಪಡಿಸಿ ಅಂದ್ಬಿಟ್ಟು ನಾನು ತಹಸೀಲ್ದಾರ್ಗೆ ಒಂದು ಮನವಿ ಕೊಟ್ಟಿದ್ದೀನಿ, ಡಿ ಸಿಗೆ ಒಂದು ಮನವಿ ಕೊಟ್ಟಿದ್ದೀನಿ, ಎ ಸಿಗೆ ಕೊಟ್ಟಿದ್ದೀನಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಮ್ ಎಲ್ ಎಕ್ಕೂ ಕೊಟ್ಟಿದ್ದೀನಿ. ಈ ಸಾಗುವಳಿ ಚೀಟಿ ಅಕ್ರಮವಾಗಿ ತಗೊಂಡವ್ರೆ, ಇದನ್ನು ರದ್ದುಪಡಿಸಿ ಅಂತ. ಅದಕ್ಕೆ ಆ ಒಂದು ಇದರಿಂದ ಇವನು ನಮ್ಮ ಡೈರಿ, ನಾನು ಅಧ್ಯಕ್ಷ ಆಗಿರೋದ್ರಿಂದ ಡೈರಿ ಮೇಲೆ ಇವನು ಇಲ್ಲ ಸಲ್ಲದ ಆರೋಪ ಮಾಡ್ತಾವನೆ. ಇವನು ಅಕ್ರಮವಾಗಿ ಹಾಕೊಂಡವನೇ, ಇದನ್ನ ರದ್ದುಪಡಿಸ್ತಾರೆ ಅಂದ್ಬಿಟ್ಟು ಇವನು ನಮ್ಮ ನನ್ನ ಮೇಲೆ ಇವನು ಡೈರಿನ ನಾನು ಅಧ್ಯಕ್ಷನಾಗಿರೋದ್ರಿಂದ ಡೈರಿ ಮೇಲೆ ಆಪಾದನೆ ಮಾಡ್ತಾವನೆ ಅಷ್ಟೇ. ಈ ಬೇರೆ ಡೈರಿನಾಗೆ ಸಂಘ ನಮ್ಮ ಸಂಘದಲ್ಲಿ ಏನು ತೊಂದರೆ ಆಗಿಲ್ಲ, ಯಾವ ಉತ್ಪಾದಕರಿಗೇನು ತೊಂದರೆ ಇಲ್ಲ, ಎಲ್ಲ ಎರಡೂರ್ನು ಒಂದೇ ಥರ ನೋಡ್ತಾ ಇದ್ದೀವಿ. ಅಲ್ಲಿ ಅವನು ಸೂಲ್ಬೆಲ್ಲಾಗ ಇದ್ದಿದ್ದವನು, ವಾಸ ಇದ್ದಿದ್ದು. ಅವನು ಬಂದು ಊರಕ್ಕ ಎಂಟು ವರ್ಷ ಆಯಿತು. ಅವನು ಬಂದ ತಕ್ಷಣ ಸಂಘದಲ್ಲಿ ಇದುವರೆಗೂ ಚುನಾವಣೆ ಆಗಿಲ್ಲ. ಅವನು ಬಂದ ಮೇಲೆ ಚುನಾವಣೆ ನಡೆಸ್ದ, ಸಂಘಕ್ಕೆ ಚುನಾವಣೆ ಇದು ಮಾಡ್ದ. ಸಂಘದಾಗ ಒಂದು ಸಾರಿ ಚುನಾವಣೆ ನಡೆದ್ರೆ ಒಂದು ಲಕ್ಷ ಚಿಲ್ಲರೆ ಖರ್ಚಾಗ್ತದೆ ಸಂಘದ ದುಡ್ಡು.
ಷೇರುದಾರರು ಆಯ್ಕೆ ಮಾಡಿರೋದು.
ಅನ್ಯಾಯ ಮಾಡ್ದ ಅವನ ಸಂಘ ಚುನಾವಣೆ ಮಾಡಿ. ಆ ಸಂಘ ಚುನಾವಣೆ ಆದಾಗ ಅವನದು ಅವನ ಕಡೆಯಿಂದ ಒಂದು ಪ್ರತಿನಿಧಿನೂ ಗೆಲ್ಲಿಲ್ಲ, ಎಲ್ಲ ನಮ್ಮ ಕಡೆಯವರೇ ಗೆದ್ಕೊಂಡ್ವು. ನಾನೇ ಅವಾಗೇ ನಾನು ಅಧ್ಯಕ್ಷನಾಗಿದ್ದು,
ನಾವೇ ಡೈರೆಕ್ಟ್ಗಳೆಲ್ಲ ಇದು ಮಾಡಿ ಒಪ್ಪಿನೇ ಅವ್ರನ್ನ ಅಧ್ಯಕ್ಷ ಮಾಡ್ತಾರೆ.
ಡೈರೆಕ್ಟರ್ಗಳು ಆಗಿ ನಾನೇ ಅಧ್ಯಕ್ಷ ನನ್ನೇ ಮಾಡಿದ್ರು. ಆ ಎಲ್ಲ ಚೆನ್ನಾಗಿ ನಡೀತದೆ. ಏನು ಅವನು ಆ ಪಿತೂರಿ ಮಾಡಿ ಸಂಘನ ಕಿತ್ಕೊಂಡ್ಬಿಡ್ಬೇಕು ಅನ್ನೋಕೆ ಬಂದ, ಅದಾಗಲಿಲ್ಲ ಅವನಿಂದ.
ಸಂಘದಿಂದ ಸಂಘದ ಸಂಘದಲ್ಲಿ ಬರೋ ಆದಾಯದಿಂದ ಕುಡಿಯೋ ನೀರಿನ ಘಟಕ ಸ್ಥಾಪನೆ ಮಾಡ್ಯವ್ರೆ ಎರಡ್ ಸಾವಿರದ ಹದಿನೇಳರ, ನನಗಿಂತ ಹಿಂದೆನೆ, ನಾನು ಬರೋದಕ್ಕೆ ಮುಂಚೆನೇ ಆಗಿದೆ. ಅಂಗಡಿ ಮಳಿಗೆಗಳು ಕಟ್ಟ್ಯವ್ರೆ ಸಂಘದ ಲಾಭದ ಹಣದಲ್ಲಿ. ಆದ್ರಿಂದ ಬರೋದು ಹಣವನ್ನು ಸಂಘಕ್ಕೆ ಹಾಕ್ಯಂತೀವಿ. ಅದನ್ನ ತಿರುಗಿ ವರ್ಷ ವರ್ಷ ಉತ್ಪಾದಕರಿಗೆ ಬೋನಸ್ ಆಗಿ ಕೊಡ್ತೀವಿ, ಬೋನಸ್ ಆಗಿ ಕೊಡ್ತೀವಿ. ವರ್ಷ ವರ್ಷ ಗಿಫ್ಟ್ ಕೊಟ್ಟಿದ್ದೀವಿ. ಇದುವರೆಗೂ ಯಾವುದೇ ಯಾರಿಗೂ ಎರಡೂರು ಗ್ರಾಮದ ಉತ್ಪಾದಕ ಹಾಲು ಉತ್ಪಾದಕರಿಗೂ ಯಾವುದೇ ತಾರತಮ್ಯ ಮಾಡಿಲ್ಲ ನಾವು ಇದುವರೆಗೂ. ಸುಮಾರು ಈ ಸುರೇಶ ಅನ್ನೋನು ನಲ್ಲಂಗನಹಳ್ಳಿ ಗ್ರಾಮ ಗ್ರಾಮದ ಸುರೇಶ ಅನ್ನೋನು ಸೂಲ್ಬೆಲೆಯಲ್ಲಿ ವಾಸ ಇದ್ದಿದ್ದವನು. ಈಗ ಎಂಟು ವರ್ಷ ಆಯ್ತು ಅವನು ಊರಕ್ಕೆ ಬಂದು. ಊರಕ್ಕೆ ಬಂದ ತಕ್ಷಣನೇ ಅವನ ಕೈ ಹಾಕಿದ್ದು ಸಂಘದ ಮೇಲೆ ಕಣ್ಣು ಹಾಕ್ದ ಅವನು. ಸಂಘದ ಮೇಲೆ ಕಣ್ಣಾಕಿ ಚುನಾವಣೆ ಆಗಂಗ್ ಮಾಡ್ದ. ಎಂಬತ್ತಾರರಲ್ಲಿ ಮೂವತ್ತೆಂಟು ವರ್ಷದಿಂದ ಚುನಾವಣೆ ಆಗಿದ್ದು ಮೊನ್ನೆ ಚುನಾವಣೆ ನಡೆದಂಗ್ ನಡೆಯಂಗ್ ಮಾಡ್ದ. ಅವ್ರನ್ನ ಸೇರ್ದಾರನ್ನ ಎತ್ಕಟ್ಟಿ ಚುನಾವಣೆ ನಡೆಯೋ ಹಾಗೆ ಮಾಡ್ದ. ಆ ನಡಿ ಚುನಾವಣೆ ನಡೆದಾಗ ಒಂದ್ ಒಬ್ಬ ಸದಸ್ಯರು ಅವ್ರ ಪರವಾಗಿ ಗೆಲ್ಲಿಲ್ಲ. ಎಲ್ಲ ಪಿತೂರಿ ಮಾಡಿ ನಲ್ಲಾಂಗ್ನಳ್ಳಿ ಕೆಲವ್ರನ್ನ ಎತ್ಕಟ್ಟಿ ಹೊಸ ಸಂಘ ಮಹಿಳಾ ಸಂಘ ಮಾಡೋಣ ಅಂತ ಹೊರಟ. ಹೊರಟು ಒಕ್ಕೂಟಕ್ಕೊಂದು ಅರ್ಜಿ ಕೊಟ್ಟ, ನಮ್ಮೂರಿಗೆ ಒಂದು ಸಂಘ ಮಾಡಿಕೊಡಿ ಅಂತ. ಒಕ್ಕೂಟದವರು ಬಂದು ಒಂದು ಅಧಿಕಾರಿನ ಕಳಿಸಿ ಸಮೀಕ್ಷಾ ವರದಿ ಮಾಡಿದ್ರು. ಇಲ್ಲಿ ಹಾಲಿದೆಯಾ ಏನು, ಎಷ್ಟು ಜನ ಹಾಲು ಹಾಕ್ತಾರೆ. ಪ್ರಥಮದಿಂದ ನಲ್ಲಾಂಗನಹಳ್ಳಿ ಗ್ರಾಮದಲ್ಲಿ ಇಪ್ಪತ್ತೆಂಟು ಮನೆ, ಈ ಗ್ರಾಮದಲ್ಲಿ ನಲ್ಲಾಂಗನಹಳ್ಳಿ ಗ್ರಾಮದಲ್ಲಿ ಇಪ್ಪತ್ತೆಂಟು ಮನೆ, ಅಂಕೋನಹಳ್ಳಿ ಗ್ರಾಮದಲ್ಲಿ ಅರವತ್ತೈದು ಮನೆ ಪ್ರಥಮ ಎಂಬತ್ತಾರರಲ್ಲಿ ಇದ್ದಿದ್ದು. ಇಪ್ಪತ್ತೆಂಟು ಮನೆಯಲ್ಲಿ ಒಂದು ಹನ್ನೆರಡು ಹದಿನೈದು ಜನ ಹಾಲು ಹಾಕೋರು ನಲ್ಲಾಂಗನಹಳ್ಳಿ ಗ್ರಾಮಸ್ಥರು. ಅಂಕೋನಹಳ್ಳಿಯಲ್ಲಿ ಒಂದು ನಲವತ್ತೆಂಟು ಜನ ಹಾಲು ಹಾಕೋರು. ಎರಡೂ ಸೇರಿ ಸುಮಾರು ಒಂದು ಹದಿನೈದು ಹದಿನಾರು ಕ್ಯಾನು ಹಾಲು ಹೋಗ್ತಾ ಇದೆ ದಿವಸ, ಇಪ್ಪತ್ತು ಗಂಟೆ ಹೋಗ್ತಾ ಇದೆ. ಒಂದು ಸಾವಿರ ಲೀಟ್ರಕ್ಕೂ ಬಂದಿತ್ತು. ಚೆನ್ನಾಗಿ ಎಲ್ಲ ರೈತರೇ, ಎಲ್ಲ ಹಾಲು ಉತ್ಪಾದಕರೇ ಇರೋದು. ಈ ಹಿಂಗಿರ್ಬೇಕಾದಾಗ ಸಮೀಕ್ಷಾ ಮಾಡಕ್ ಬಂದು ಸಮೀಕ್ಷಾ ವರದಿ ಎಲ್ಲ ತಯಾರು ಮಾಡಿ ಕೆಲವ್ರು ಏನ್ ಮಾಡಿದ್ರು, ನಲ್ಲಂಗನಹಳ್ಳಿ ಗ್ರಾಮಸ್ಥೆ ಕೆಲವರು, ನಾವು ಅವ್ರು ಹೊಸ ಸಂಘ ಮಾಡಿದ್ರು ಅವ್ರು ಒಕ್ಕೂಟದವ್ರು ಕೇಳಿದ್ರು, ಅರ್ಜಿ ಸಮೇತ ಕೊಟ್ರು. ನಾವು ಅವರು ಮಹಿಳಾ ಸಂಘ ಹೊಸ ಸಂಘ ಮಾಡಿದ್ರು ನಮ್ಗೇನ್ ಈ ಸಂಘದಿಂದ ತೊಂದರೆ ಆಗಿಲ್ಲ, ನಾವು ಈ ಸಂಘ ಬಿಟ್ಟು ಹೋಗೋದಿಲ್ಲ, ನಾವು ಇದೇ ಸಂಘದಲ್ಲಿ ಮುಂದುವರಿತೀವಿ ಅಂತ ಎಂಟತ್ತು ಜನ ಅರ್ಜಿ ಸಮೇತ ಕೊಟ್ರು.
ಇನ್ನು ಹತ್ತು ಜನ ಅವರು ನಾವು ಮಾಡ್ಕೊಂತೀವಿ ಅಂತ ಅವ್ರು ಹೊರಟಿದ್ರು. ಈ ಸಮೀಕ್ಷಾ ವರದಿಯಲ್ಲಿ ಏನಾಯಿತು, ಅವರು ಒಕ್ಕೂಟದವರು ಇಲ್ಲಿ ಹೊಸ ಸಂಘ ಸ್ಥಾಪನೆ ಮಾಡಕ್ಕೆ ಅಗ ಅಗತ್ಯ ಆದಂಥ ಈ ಮೂಲ ಸಂಘದಿಂದ ಸ ಊರು ಎರಡು ಜೋಡಿ ಗ್ರಾಮಗಳಾಗಿರೋದ್ರಿಂದ ಇಲ್ಲಿ ಹೊಸ ಸಂಘ ಸ್ಥಾಪನೆ ಮಾಡೋಕ್ಕೆ ಅಗತ್ಯ ಇಲ್ಲ ಅಂತ ವರದಿ ಕೊಟ್ಟರು. ಯಾರಿಗೆ? ಎ ಆರ್ಗೆ. ಎರಡು ಸಾವಿರದ ಹದಿನೇಳರಲ್ಲಿ ಹದಿನೇಳರಲ್ಲಿ ಅವರು ವರದಿ, ಸಮೀಕ್ಷಾ ವರದಿ ಐತೆ ನನ್ನ ಹತ್ರ. ಎರಡು ಸಾವಿರದ ಹದಿನೇಳರಲ್ಲಿ ಅವ್ರು ಶಿಫಾರಸ್ಸು ಮಾಡಿಲ್ಲ, ಹೊಸ ಸಂಘ ಸ್ಥಾಪನೆ ಮಾಡಲು ಶಿಫಾರಸು ಮಾಡಿರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಈ ಇಷ್ಟೆಲ್ಲ ಇದ್ರೂ ಆ ಆ ಟೈಮಲ್ಲಿ ಇದ್ದ ಶಾಸಕರ ಪತ್ರದ ಮುಖೇನ ದೊಡ್ಡಬಳ್ಳಾಪುರ ಎ ಆರ್ ಸಹಕಾರ ಸಂಘ ಸಂಘಗಳ ನಿಬಂಧಕರಿಗೆ ಪತ್ರ, ಈ ಶಾಸಕರು ಪತ್ರ ಬರೆದು ಪತ್ರ ಬರೆದು ನಮ್ಮ ಸಂಘಕ್ಕೆ ಹೇಳ್ಬೇಕು ನಲ್ಲಂಗನಹಳ್ಳಿ ಗ್ರಾಮನ ಬಿಡುಗಡೆ ಮಾಡಿ ಅಂತ. ಅದನ್ನೇನು ಮಾಡ್ದೇನೆ ಏಕಾಏಕಿ ಆದೇಶ ಮಾಡಿದ್ರು ಹತ್ತು ಹತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ಹೊಸ ಸಂಘ ನಮ್ಗೆ ಬಿಡುಗಡೆ ಮಾಡಿಕೊಡಿ ಅಂದ್ಬಿಟ್ಟು ನಮ್ಗೆ ಆದೇಶ ಮಾಡಿದ್ರು ಸಹಾಯಕ ನಿಬಂಧಕರು. ಆಗ ನಾನು ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನೇ ಅಧ್ಯಕ್ಷನಾಗಿದ್ದೆ. ನಾನು ಹೈಕೋರ್ಟ್ಗೆ ಇದನ್ನ ನಮ್ಮ ಸಂಘಕ್ಕೆ ತೊಂದರೆ ಆಗ್ತದೆ ಅಂದ್ಬಿಟ್ಟು ಹೈಕೋರ್ಟ್ಗೆ ನಾನು ಅರ್ಜಿ ಹಾಕಿದೆ ಎ ಆರ್ ಆದೇಶದ ವಿರುದ್ಧ. ಅರ್ಜಿ ಹಾಕಿದಾಗ ಅದು ಹೈಕೋರ್ಟ್ ಆ ಆದೇಶನ ವಜಾ ಮಾಡಿ. ಈ ಸಂಘ ಈ ಸುತ್ತು ಕಾಂಪೌಂಡ್ ಹಾಕ್ಬೇಕಾದ್ರೆ ಅವ್ರ ಹಿಂದೆನೆ ಹಾಕ್ಬಿಡಿ. ಎಂಬತ್ತಾರರಲ್ಲಿ ಏನು ಆಡಳಿತ ಮಂಡಳಿ ಇತ್ತು ಆವಾಗ ಕಟ್ಟಡನೂ ಒಂದು ಸ್ವಲ್ಪ ದಿನಕ್ಕೆ ಕಟ್ಟಡನೂ ಕಟ್ಟಿತು. ಕಟ್ಟಿದ ಮೇಲೆ ಕೂಚ ತಂತಿ ಬೇಲೆ ಅಂತ ಸುತ್ತು ಕಾಂಪೌಂಡ್ ಹಾಕಿತ್ತು. ಕಾಂಪೌಂಡ್ ಹಾಕಿದ ಮೇಲೆ ಅಂಕೋನಹಳ್ಳಿಯವರು ಅಂಗನವಾಡಿ, ಅಂಕೋನಹಳ್ಳಿ ಅಂಗನವಾಡಿ ಅಂತ ಕಟ್ಟಡ ಕಟ್ಟಿದ್ರು. ಅಲ್ಲಿ ಖಾಲಿ ಜಾಗ ಇತ್ತಲ್ಲ, ಅಲ್ಲಿ ಕಟ್ಟಿದ್ರು. ಆಗಿನ ಕಾರ್ಯದರ್ಶಿ ಗೋಪಾಲ್ ಕೃಷ್ಣ ಅಂತ ಅಧ್ಯಕ್ಷರು, ಅವರೆಲ್ಲ ಕೂಚ ತಂತಿ ಬೇಲಿ ಸುತ್ತು ಕಾಂಪೌಂಡ್ ಹಾಕಿದ್ರು. ಈ ಒಕ್ಕೂಟದ ಇವರು ಕಾ ಇವರು ಅಧಿಕಾರಿಗಳು ಬಂದು ಎಲ್ಲ ದಿನ ನೋಡಿ, ಈ ವಿಶಾಲವಾದ ಜಾಗ ಇರೋದ್ರಿಂದ ನಿಮ್ಗೆ ಜಾನುವಾರುಗಳ್ಕ, ನಿಮ್ಮ ರೈತರ್ಕ ಜಾನುವಾರುಗಳ್ಕ ಈ ಬಾವು ಬಾವುಗಳಾಗ್ತವೆ. ಈ ಬಾವುಗಳ್ಕ ನೀವು ಔಷಧಿ ಸಸ್ಯಗಳನ್ನ ಇಲ್ಲೇ ಜಾಗ ಐತೆ ಬೆಳ್ಕೊಳ್ಳಿ, ಬೆಳ್ಕೊಂಡು ರೈತರಿಗೆ ನೀವು ಶಿಫಾರಸು ಮಾಡಿ, ಸುಮ್ಮನೆ ದುಡ್ಡು ಯಾಕೆ ಇಕ್ತೀರಿ ಕಾಯಿಲೆಗಳ್ಕ ಬಾವುಗಳ್ಕ ಎಲ್ಲ, ನೀವೇ ಇಲ್ಲಿ ಜಾಗ ಐತೆ ಬೆಳ್ಕೊಳ್ರಿ ಅಂತ ಅವರು ಶಿಫಾರಸು ಒಂದು ಲೆಟ್ರ್ ಕೊಟ್ಟರು. ಆ ಲೆಟ್ರ್ ಮುಖಾನ ಎರಡ್ ಸಾವಿರದ ಹದಿನಾರರಲ್ಲಿ ಹದಿನಾರರಲ್ಲಿದ್ದ ಅಧ್ಯ ಅಧ್ಯಕ್ಷರು ನಾರಾಯಣ ಸ್ವಾಮಿ ಅಂತ ಇದ್ರು. ಅವರು ಎಲ್ಲ ಸೇರಿ ಈ ತಂತಿ ಕೂಚ ಬೇಲಿ ಶಿಥಿಲ ಆಗ್ಬಿಟ್ಟಿತ್ತು. ಇಲ್ಲಿ ಈ ಇದ್ರಾಗ ಸಸಿ ಔಷಧಿ ಸಸಿಗಳು ಬೆಳೆಸಿದ್ರು ಇದು ಕುರಿ ಮೇಕೆ ಬಂದು ಮೇದಾಗ್ತವೆ. ಇದನ್ನ ಕಾಂಪೌಂಡ್ ದುರಸ್ತಿ ಮಾಡಿ ಆಮೇಲೆ ನಾವು ಔಷಧಿ ಸಸಿಗಳು ಬೆಳೆಸೋಣ ಅಂತ ಅವರು ಮುಂದಾದಾಗ ಇದೇ ಸುರೇಶ, ಕೆಲವರು ಮಮತಾ ಅಂತ ಕೆಲವರು ಏನ್ ಮಾಡಿದ್ರು, ನ್ಯಾಯಾಲಯದಾಗ ಕಾಂಪೌಂಡ್ ಹಾಕದಾನೆ ತಡೆಯಾಜ್ಞೆ ತಂದ್ಬಿಟ್ರು. ತಡೆಯಾಜ್ಞೆ ತಂದಾಗ ಸಂಘದವರು, ಆಡಳಿತ ಮಂಡಳಿಯವರು ಎಲ್ಲ ಸೇರಿ ನ್ಯಾಯಾಲಯಕ್ಕೆ ಮನವಿ ಮ ಸಲ್ಲಿಸಿದ್ರು. ಸಲ್ಲಿಸಿದಾಗ ನ್ಯಾಯಾಲಯದಲ್ಲಿ ನ್ಯಾಯಾಲಯದಾಗ ಅವ್ರ ಅರ್ಜಿನ ವಜಾ ಮಾಡಿದ್ರು, ಕಾಂಪೌಂಡ್ ಹಾಕ್ಕೊಂಬೋದು ನೀವು ಅಂತ ನಮ್ ಕೇಳಿದ್ರು. ಆವಾಗಿನಿಂದ ಕಾಂಪೌಂಡ್ ಹಾಕಕ್ಕ ನಾವು ಪ್ರಯತ್ನ ಪಟ್ರು ಆಗ್ಲಿಲ್ಲ. ಕಾಂಪೌಂಡ್ ಹಾಕಕ್ಕೆ ಅಂಕೋನಹಳ್ಳಿ ಈ ಸಂಘಕ್ಕ ಕಾಂಪೌಂಡ್ ಹಾಕಕ್ಕಾಗ್ಲಿಲ್ಲ. ನಾವು ಪೊಲೀಸ್ನವ್ರಿಗೆ ನಾನೇ ಅರ್ಜಿ ಕೊಟ್ಟೆ, ಬರ್ರಿ ನಮ್ಗೆ ಸಹಾಯ ಮಾಡಿ ಅಂತ. ಆವಾಗ ಅವರು ಕೊಡ್ಲಿಲ್ಲ. ಎಲ್ಲ ನಮ್ದೇನು ನಡೀತಾ ಇರಲ್ಲ, ಏನಿಲ್ಲ. ಆಮೇಲೆ ಮೊನ್ನೆ ತಿರುಗಿ ಮತ್ತೆ ಸರ್ವೆ ಇದು ಮಾಡಕ್ ಕಾಂಪೌಂಡ್ ಹಾಕಕ್ ಹೋದ್ ತಿರ್ಗಿ ಅಡ್ಡಿ ಬಂದ ಅವನು. ಮತ್ತೆ ಅಡ್ಡಿ ಪಡಿಸಿದಾಗ ನಮ್ಮೂರ್ದು ನಲ್ಲಾಂಗ್ನಳ್ಳಿದ್ ಏನೈತೆ ಅದನ್ನ ಬಿಟ್ಟು ಬಿಡು, ಅಂಕೋನಹಳ್ಳಿದ್ ನೀನ್ ಹಾಕ್ಯಾ ಅಂತ. ಸರಿ, ನಾವು ಆಡಳಿತ ಮಂಡಳಿ ಇವ್ರು ಎಲ್ಲಾರು ಶಿಫಾರಸು ನೋಡಪ್ಪ, ಅವರು ಸಂಘ ಮಾಡ್ಕೊಂಡಂಗಿದ್ರು ಮಾಡ್ಕೊಂಡ್ಲಿ, ನಮ್ಗೇನು ಅದನ್ನೇನು ಅದು ಅಡ್ಡಿಪಡ್ಸಕ್ ಹೋಗ್ಬೇಡ. ನಮ್ಮೂರ್ದು ಏನೈತೆ ಈ ಸಂಘದ ಏನಾಯ್ತು ಅಂಕೋನಹಳ್ಳಿದು ಸರ್ಕಾರಿ ಜಾಗದ್ದು ಗುಂಟೋಪು, ನಮ್ಮೂರ್ದು ಬೇರೆ ಸರ್ಕಾರಿ ಜಾಗ ಇಲ್ಲ, ಇದೇ ಸರ್ಕಾರಿ ಜಾಗ. ಹಿಂದೆ ಕಟ್ಟೆವ್ರೆ ಇದನ್ನ ದುರಸ್ತಿ ಮಾಡ್ಗ, ಇದನ್ನ ನಮ್ಮ ಅಂಕೋನಹಳ್ಳಿ ಮಾತ್ರನೇ ಮಾಡ್ಗ, ನಲ್ಲಂಗನಹಳ್ಳಿ ಬಿಟ್ಬಿಡು ಅಂತ ಹೇಳಿದ್ರು. ಅದು ಇಪ್ಪತ್ತು ಗುಂಟೆ ನಲ್ಲಂಗನಹಳ್ಳಿ. ಇವಾಗ ಸರ್ಕಾರನೇ ಹೇಳ್ತಾ ಇದೆ, ಆನ್ಲೈನು ಇದ್ಬಿಟ್ಟದೆ ಆ್ಯಪ್, ನೀವೇ ನಿಮ್ಮ ಸ ನಿಮ್ಮ ಭೂಮಿನ ಅಳ್ಕೊಂಬಿಡಿ, ನಿಮ್ಮ ಮೊಬೈಲಲ್ಲೇ ಅಳ್ಕೊಂಬಿಡಿ, ದಿಶಾಂಕ ದಿಶಾಂಕಲ್ಲೇ ಅಳ್ಕೊಂಬಿಡಿ ಅಂತ ಹೇಳ್ತದೆ ಸರ್ಕಾರ. ಎಲ್ಲ ಆನ್ಲೈನ್ ಆಗಿದೆ. ಅದ್ರ ಪ್ರಕಾರನೇ ಅವರೇ ಅರ್ಜಿ ಕೊಟ್ಟಿದ್ರು, ಸರ್ವೆ ಮಾಡಿ ನಮ್ಮೂರು ಗ್ರಾಮದ ಜಾಗನ ಸರ್ಕಾರಿ ಜಾಗನ ಬಿಡಿಸ್ಕೊಡಿ ಅಂತ. ತಹಸೀಲ್ದಾರರು ಬಂದಿದ್ರು, ಅವರು ಬಂದೆಲ್ಲ ನೋಡ್ಕೊಂಡು, ಸರ್ಕಾರಿ ಜಾಗ ಯಾಕಯ್ಯ, ಯಾರಿದ್ರೆ ಏನು ಸರ್ಕಾರಿ ಜಾಗ ಊರ್ನವ್ರು ಯಾಕೆ ಊರು ಸಂಘ ಸಂಸ್ಥೆಕ ಬಿಡ್ಲಿ ಬಿಡಯ್ಯ ಅಂದ್ರೆ ಅವ್ನು ಕೇಳಲಿಲ್ಲ. ಆಮೇಲೆ ಎಲ್ಲಾರು ಸೇರಿದ್ರು, ನಮ್ಮೂರು ಗ್ರಾಮಸ್ಥರು ಸೇರಿದ್ರು, ಏ ಬಿಟ್ಬಿಡು ಅವ್ರವ್ರದ್ದು ಅಂತಂದ್ರು. ಸರ್ವೇಯರು ಬಂದು ನೋಡಪ್ಪ ಇಲ್ಲಿಗೆ ಅಂತ ಹಾಕ್ಕೊಂಬಿಡು ಅಂತ, ಇಲ್ಲೇ ಮುಂದ್ಗಡೆ ಐತೆ ನಲ್ಲಂಗ್ನಳ್ಳಿ ಸೊಣ್ಣಪ್ಪ ಅಂತ, ನಲ್ಲಂಗ್ನಳ್ಳಿ ಗಡಿನಾಗ ಮನೆ ಕಟ್ಕೊಂಡವ್ರು ಅವರೇ, ಇಲ್ಲಿರೋದ್ ಮುಂದೆ. ಅವರು ಕಾಂಪೌಂಡ್ ಹಾಕ್ಯವ್ರು, ನಲ್ಲಂಗ್ನಳ್ಳಿ ಗಡಿ ಏನೈತೆ ಅವ್ರು ಅಲ್ಲಿ ಕಾಂಪೌಂಡ್ ಹಾಕೊಂಡವ್ರೆ. ಅದರಂತೆ ಸರ್ವೇಯರು ಎಲ್ಲ ಆರ್ ಐ ಎಲ್ಲ ಬಂದಿದ್ರು ಅವತ್ತು. ಸ್ವಲ್ಪ ಹೆಚ್ಚು ಕಮ್ಮಿ ತೋರಿಸವ್ರೆ, ನಾವು ಹಾಕಿದ್ವಿ ಕಾಂಪೌಂಡ್. ಇಪ್ಪತ್ತು ಲಕ್ಷ ತಿಂದಾಕ್ಬಿಟ್ಟವ್ರೆ, ಅಂಕೋನಹಳ್ಳಿಯವ್ರು ತಿಂದಾಕ್ಬಿಟ್ಟವ್ರೆ, ಈ ಕುಡಿಯೋ ನೀರಿನ ಘಟಕ ಆ ಕಡೆ ಮಾಡ್ಕೊಂಬಿಟ್ರು, ಇದು ಅಂಗಡಿ ಮಳಿಗೆಗಳು ಆ ಕಡೆ ಮಾಡ್ಕೊಂಬಿಟ್ರು. ನಮ್ಮೂರ್ಕ ಮೂಲ ಸೌಕರ್ಯ ಏನಿಲ್ಲ, ಯಾವ ಊರ್ಕ ಏನು ಮೂಲ ಸೌಕರ್ಯ ಮೂಲಭೂತ ಸೌಕರ್ಯಗಳು ಎರಡು ಊರ್ಗೂ ಸೇರ್ ತಕ್ಕ ತಕ್ಕನಂಗೆ ಎಲ್ಲ ಆ ಊರಾಗ ಏನದೆ ನಮ್ಮೂರಾಗೂ ಅದೇ. ಆ ಊರಕ್ಕೆ ಕೆಲವ್ರೇ ನಾನು ಹೊಸ ಸಂಘ ಮಾಡಿದ್ರು ನಾವು ಬರಲ್ಲ ಅಂತ ಶಿಫಾರಸ್ ಲೆಟರ್ಗಳು ಕೊಟ್ಟವ್ರೆ. ನಾವು ಹೋಗೋದಿಲ್ಲ, ನಾವು ಇದೇ ಸಂಘದಲ್ಲೇ ಮುಂದುವರಿತೀವಿ. ಇವು ನಮ್ಮ ಮಧ್ಯೆ ಉಪಾಧ್ಯಕ್ಷರು ನಿರ್ದೇಶಕರು ಒಳಗೊಂಡಂತೆ ಒಂದು ಹದಿನೆಂಟು ಜನ ಹಾಲಾಗ್ತಾ ಇದ್ರು ಇಲ್ಲಿ ಮೊನ್ನೆವರೆಗೂ. ಹದಿನೆಂಟು ಜನದಲ್ಲಿ ಎಂಟು ಜನ ನಾವಿಲ್ಲೇ ಮುಂದುವರಿತೀವಿ ಅಂತ ಬರ್ಕೊಟ್ಟವ್ರೆ, ಒಕ್ಕೂಟಕ್ಕೂ ಬರ್ಕೊಟ್ಟವ್ರೆ. ಇನ್ನು ಹತ್ತು ಜನ ಖಾಸಗಿಯಾಗಿ ಹಾಕ್ಯಂತಾವ್ರೆ, ಅವರು ದೇವ್ ದೇವಸ್ಥಾನದಲ್ಲಿ ಅಳ್ಕೊಂಡು ಎಲ್ಲೇ ಅಳ್ಕೊಂತಾವ್ರೆ, ಖಾಸಗಿಯಾಗಿ ಹಾಕ್ತಾವ್ರೆ. ಆದ್ರೂ ಆ ಹತ್ತು ಜನದಲ್ಲಿ ಒಂದು ಹಸು ಕಾಲವಾಗೇ ಬಿಡ್ತು ಮೊನ್ನೆ. ನಮ್ಮ ಡೈರಿ ಕಾಲು ಹಾಕದೇ ಇದ್ರು ಇವರೆಲ್ಲ ಏನ್ ಮಾಡಿದ್ರೆ, ಒಬ್ಬ ರೈತರ ಕನ್ಯೆ ಆಗೋದ್ ಬೇಡ, ಅದು ಇನ್ಸೂರೆನ್ಸ್ ಏನದೇ ನೀನು ಒಕ್ಕೂಟಕ್ಕೆ ಬರ್ದಾಕಿ ಕಳ್ ಕೊಡ್ಸಿ ಕೊಡ್ಗಪ್ಪ, ಇದನ್ನ ನಿಲ್ಸ್ಬೇಡ, ರೈತ ಕನ್ಯೆ ಆಗೋದ್ ಬೇಡ ಅಂತ ಅದನ್ನೆಲ್ಲ ನಾವು ಶಿಫಾರಸ್ ಮಾಡಿ ಕೊಡ್ರಿ ಅವ್ರಿಗೆ. ನಮ್ಮ ಕಾಲು ಆಗದೆ ಇದ್ರು ನಾವು ರೈತರು, ಅವರು ಅವ್ರು ಕೊಡಿ ಅಂತ ನಾವು ಶಿಫಾರಸ್ ಮಾಡಿ ಕಳ್ಸಿದ್ವಿ. ಸುಳ್ಳು, ಹಸಿ ಸುಳ್ಳು. ಏನು ಅವನು ಹೇಳೋ ಇದರಲ್ಲಿ ಒಂದು ಚೂರು ಇದಿಲ್ಲ. ಶರತ್ ಬೆಂಬಲಿಗರು ಬೆ ಬಚ್ಚೇಗೌಡರು ಬೆಂಬಲಿಗರು ಅಂತಾನೆ. ಯಾವದಾದ್ರೂ ಶರತ್ ಬಚ್ಚೇಗೌಡರ ಎಮ್ ಎಲ್ ಎ ಆಗಿ ಐದು ವರ್ಷ ಆರು ವರ್ಷ ಆಯ್ತು, ಇದುವರೆಗೂ ಅವರು ನಮ್ಮೂರ್ಗೆ ಹೊಸ ಡೈರಿ ಕೊಡಿ ಅಂತ ಏನಾರ ಮನವಿ ಮಾಡ್ಯಾವ್ರ ಯಾಕೆ ಹೇಳ್ರಿ, ಒಂದು ಅರ್ಜಿ ಕೊಟ್ಟವ್ರ ಯಾಕೆ ಹೇಳ್ರಿ? ಅವ್ರು ಏನು ಕೊಟ್ಟಿಲ್ಲ. ಬರೀ ನಮ್ಮ ನಾವು ಶರತ್ ಬಚ್ಚೇಗೌಡರು ಬೆಂಬಲಿಗರೇ ನಾವು. ಅವರು ಅವ್ರ ಗಮನಕ್ಕೂ ನಾವೇನು ತಂದಿಲ್ಲ ಇದುವರೆಗೂ. ಏನ್ ಅಧಿಕಾರಿಗಳು ಏನ್ ಬಂದ್ರು, ನೀವೇನ್ ಏನ್ ಬೇ ಎಲ್ಲಿ ತೋರಿಸಿದ್ರೆ ಅಲ್ಲಿಗೆ ಹಾಕ್ತೀವಿ ಅಂತ ನಾವು ನಾವೇ ಇದ್ ಮಾಡಿದ್ವಿ. ಅವ್ರು ತೋರಿಸಿದ ತಕ್ಕ ನಾವು ಹಾಕಿದ್ವಿ. ಯಾವುದೇ ಅಧಿಕಾರಕ್ಕೆ ನಾವು ಬಂದು ನೀನು ಇಲ್ಲಿ ಇಲ್ಲಿಗೆ ಸರ್ವೆ ಮಾಡು, ಇಲ್ಲಿಗೆ ಹಾಕು ಅಂತ ಹೇಳೇ ಇಲ್ಲ. ನಾವು ಅರ್ಜಿನೂ ಕೊಟ್ಟಿಲ್ಲ ಸರ್ವೆ ಮಾಡಿ ಅಂತ, ಅವರೇ ಅರ್ಜಿ ಕೊಟ್ಟರು. ನಮ್ಗೇನು ಸಮಸ್ಯೆ ಏನಿಲ್ಲ. ಸಹಕಾರ ಸಂಘಗಳ ನಿಯಮ ಏನೈತೆ ಆ ನಿಯಮ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು, ಸಹಕಾರ ಸಂಘಗಳ ಒಕ್ಕೂಟ ಒಂದು ನಿಯಮ ಐತೆ. ಮೂಲ ಸಂಘದಿಂದ ಹೊಸ ಸಂಘ ಸ್ಥಾಪನೆ ಮಾಡ್ಬೇಕಾದ್ರೆ ಮೂಲ ಸಂಘದಿಂದ ಎರಡು ಕಿಲೋಮೀಟರ್ ಅಂತರ ಇರಲೇಬೇಕು, ಇನ್ನೂರೈವತ್ತು ಲೀಟರ್ ಇರಲೇಬೇಕು ಅಂತ ಒಂದು ನಿಯಮ ಐತೆ. ಮೊನ್ನೆ ಒಂದು ತಿದ್ದುಪಡಿ ತಂದವ್ರೆ ಎರಡ್ ಸಾವಿರದ ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ನಾಲ್ಕರಲ್ಲಿ ಒಂದು ತಿದ್ದುಪಡಿ ತಂದವ್ರೆ ರಾಜ್ಯ ಸಹಕಾರ ಸಂಘಗಳ ಹಾಲು ಮಹಾಮಂಡಳಿ ಒಕ್ಕೂಟ. ಇದು ಎರಡು ಕಿಲೋಮೀಟರ್ ಬೇಡ, ಒಂದು ಕಿಲೋಮೀಟರ್ ವ್ಯಾಪ್ತಿಗೆ ತಗೊಬರ್ರಿ. ಒಂದು ಕಿಲೋಮೀಟರ್ ವ್ಯಾ ಮೂಲ ಸಂಘದಿಂದ ಒಂದು ಕಿಲೋಮೀಟರ್ ವ್ಯಾಪ್ತಿನಾಗಿದ್ರೆ ಇನ್ನೂರೈವತ್ತು ಲೀಟರ್ ಹಾಲಿದ್ರೆ ಆ ಊರಲ್ಲಿ ಹೊಸ ಸಂಘ ಕೊಡಿ ಅಂತ ನಿಯಮ ಐತೆ. ಆ ನಿಯಮಕ್ಕೂ ಒಳಪಟ್ಟು ಮಾಡಂಗಿದ್ರೆ ಮಾಡ್ಲಿ. ನಾವ್ ಯಾವುದಕ್ಕೂ ಅವ್ರ ಊರಕ್ಕ ಸಂಘ ಕೊಡ್ಬೇಡಿ ಅಂತ ನಮ್ಮ ಆಡಳಿತ ಮಂಡಳಿ ಆಗ್ಲಿ ನಾವಾಗ್ಲಿ ಯಾವುದಕ್ಕೆ ನಾವು ಹೋಗಿಲ್ಲ ಕೊಡ್ಬೇಡ್ರಿ ಅಂತ.
ಸ್ಟೇಟ್ ಅದು ಎ ಆರ್ ವಿರುದ್ಧ ನಾನು ಹತ್ತು ಹತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ಎ ಆರ್ ನಮ್ಮ ಯಾವುದೇ ಒಂದು ಕಾರ್ಯವ್ಯಾಪ್ತಿನಾಗಿರೋ ಊರನ್ನ ಬಿಡುಗಡೆ ಮಾಡ್ಬೇಕಾದ್ರೆ ಸಂಘಕ್ಕ ಒಂದು ಇದು ಕೊಡ್ಬೇಕು. ಸಂಘದಲ್ಲಿ ವರ್ಷ ವರ್ಷ ಜನರಲ್ ಬಾಡಿನ ಮೀಟಿಂಗ್ ಆಗಿ ಅದನ್ನ ಇಡ್ಬೇಕು, ಆ ವಿಷಯನ ಪ್ರಸ್ತಾಪನೆ ಮಾಡ್ಬೇಕು. ಆ ಪ್ರಸ್ತಾವನೆ ಮಾಡಿ ನಾವು ಬಿಡುಗಡೆ ಮಾಡಿ ಅಂತ ಹೇಳಿದ್ರ ಮೇಲೆ ಅವ್ರು ಆದೇಶ ಮಾಡ್ಬೇಕು. ಇದೇನು ಈ ಒಕ್ಕೂಟದಾಗ ಒಕ್ಕೂಟದ ಸರ್ವೆ ರಿಪೋರ್ಟ್ ಐತೆ, ಇದು ಎರಡೂ ಗ್ರಾಮಗಳು ಜೋಡಿ ಗ್ರಾಮಗಳು, ಇಲ್ಲಿ ಹೊಸ ಸಂಘ ಮೂಲ ಸಂಘ ಇರೋದ್ರಿಂದ ಹೊಸ ಸಂಘ ಸ್ಥಾಪನೆ ಮಾಡೋ ಅಗತ್ಯ ಇಲ್ಲ, ಹಾಗೇನಾದ್ರೂ ಆದ್ರೆ ಮೂಲ ಸಂಘಕ್ಕೆ ಧಕ್ಕೆ ಆಗ್ತದೆ ಅಂತ ಒಂದು ವರದಿ ಕೊಟ್ಟವ್ರೆ. ಆ ವರದಿ ಮೇ ಇದ್ರೂನು ಸಹಿತ ಆಗ ಎರಡ್ ಸಾವಿರದ ಹತ್ತು ಹತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ಆವಾಗ ನಿಬಂಧಕರು ಈ ಆವಾಗ ಆಗಿದ್ದ ಶಾಸಕರ ಶಿಫಾರಸ್ಸಿನ ಮೇಲೆ ಆದೇಶ ಮಾಡಿದ್ರು ಹತ್ತು ಹತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ. ಈ ಆದೇಶ ಮಾಡಿದ ಈ ಆದೇಶದ ವಿರುದ್ಧ ನಾನು ಹೈಕೋರ್ಟ್ ಪ್ರಶ್ನೆ ಮಾಡಿದೆ. ಆ ಆದೇಶನ ವಜಾ ಮಾಡ್ತಾ ಹೈಕೋರ್ಟ್.
ಸೊ ಡೈರಿ ಹಣದಲ್ಲೇ ಐವತ್ತೆರಡು ಸಾವಿರ ವಕೀಲರ ಖರ್ಚು ಅಂತ ಹೇಳಿ.
ಹಾ, ಈ ಕಾಂಪೌಂಡ್ ಹಾಕ್ಬೇಕಾದ್ರೆ ನಾವು ಈ ಔಷಧಿ ಸಸಿಗಳನ್ನ ಉಳಿಸ್ಬೇಕಾದ್ರೆ ಕಾಂಪೌಂಡ್ ದುರಸ್ತಿ ಮಾಡ್ಬೇಕು ಅಂತ ಎಲ್ಲ ಹೊರಟುವಾಗ ಈ ಇದೇ ಸುರೇಶ ಇವ್ರು ಕೆಲವರು ನ್ಯಾಯಾಲಯದಾಗ ಇದನ್ನ ತಡೆಯಾಜ್ಞೆ ತಂದ್ರು, ಕಾಂಪೌಂಡ್ ಹಾಕ್ಬಾರ್ದು ಅಂತ. ಹಾಕ್ಬಾರ್ದು ಅಂತ ತಡೆಯಾಜ್ಞೆ ತಂದಾಗ ಸಂಘದಿಂದ ನಾವು ಅಲ್ಲಿ ನ್ಯಾಯಾಲಯದಾಗ ಪ್ರಶ್ನೆ ಮಾಡಿದ್ವಿ. ಮಾಡಿದಾಗ ಅವ್ರ ಅರ್ಜಿನ ವಜಾ ಮಾಡ್ತು ನ್ಯಾಯಾಲಯ. ಅಕ್ಕ ತಡೆಯಾಜ್ಞೆನ ತೆರವುಗೊಳಿಸಿ ಅವ್ರ ಅರ್ಜಿನ ವಜಾ ಮಾಡ್ತು. ಇಷ್ಟೆಲ್ಲ ಮಾಡ್ಬೇಕಾದ್ರೆ ಲಾಯರ್ ವೆಚ್ಚ ಐವತ್ತು ಐವತ್ತು ಸಾವಿರ ಏನು ಕೊಟ್ಟಿಲ್ಲ, ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟಿದ್ದೀವಿ. ನ್ಯಾಯಾಲಯಕ್ಕೆ ವೆಚ್ಚ ಕೊಡ್ದಿರ ನಮ್ಗೆ ನಮ್ಮ ಸ್ವಂತದ ಇದು ಸಂಸ್ಥೆ, ನಮ್ಮಪ್ಪಂದ ಖರ್ಚು ಮಾಡ್ಲೇಬೇಕಾದ ಸಂಘದಿಂದನೇ ಖರ್ಚು ಮಾಡ್ಬೇಕು.
ಇಪ್ಪತ್ತು ಲಕ್ಷ ಹಣ ಏನಂತ ಕೇಳಿದ್ರೆ ನೀವ್ ಯಾರು ಕೇಳಕ್ಕೆ ಹಾಲು ಹಾಕಿದ್ದೀರಾ, ದುಡ್ಡು ತಗೊಂಡೋಗಿಲ್ಲ ನಡ್ರಿ ಅಂತ ಅಧ್ಯಕ್ಷ ಅಂತ.
ಏನಿಲ್ಲ, ವರ್ಷ ವರ್ಷ ನಾವು ಸಂಘದಿಂದ ಬೋನಸ್ ಕೊಡ್ತೀವಿ, ಬೋನಸ್ ಕೊಟ್ಟಿದ್ದೀವಿ, ಗಿಫ್ಟ್ ಕೊಡ್ತೀವಿ. ಈ ಕುಡಿಯೋ ನೀರಿನ ಘಟಕದಿಂದ ಬಾಡಿಗೆಗಳು ಎಲ್ಲ ಬಂದಿದ್ದು ಸಂಘಕ್ಕೆ ಬರೋದು, ಊರ್ಕೆ ಏನು ಹೋಗಲ್ಲ, ಅಂಕೋನಹಳ್ಳಿಗೆ ಏನು ಹೋಗಲ್ಲ, ಸಂಘಕ್ಕೆ ಬರೋದು. ಸಂಘದಿಂದ ಎಲ್ಲ ಉತ್ಪಾದಕರಿಗೂ ಶೇರ್ ಅಮೌಂಟ್ ಕೊಡ್ತೀವಿ, ಬೋನಸ್ ಕೊಡ್ತೀವಿ. ಅವನು ಅದ್ರನ್ನ ಕೇಳಿದ್ರೆ, ನೀನೇನು ಹಾಲು ಹಾಕಿದ್ದೀಯಾ, ಬೋನಸ್ ತಕೊಂಡಿದ್ದೀಯಾ, ದುಡ್ಡು ತಕೊಂಡಿದ್ದೀಯ, ಹೋಗು ಅಂತ ಹೇಳಿದೆ. ಒಟ್ಟಾರೆ ನಮ್ ಪ್ರಥಮ ಹೇಳಿದೆ, ಅಂಕ್ ನಲ್ಲಾಂಗನಹಳ್ಳಿ ಗ್ರಾಮದಾಗ ಇಪ್ಪತ್ತೆಂಟೇ ಮನೆ ಇರೋದು ಅವಾಗ ಎಂಬತ್ತಾರರಲ್ಲಿ, ಈಗ ನಲವತ್ತೆರಡು ಮನೆ ಇದೆ. ಅಂಕೋನಹಳ್ಳಿ ಗ್ರಾಮದಾಗ ಪ್ರಥಮದಾಗ ಅರವತ್ತೈದು ಮನೆ ಇದೆ, ಈಗ ಎಂಬತ್ತು ಮನೆ ಇದೆ. ಆಗ ನಲವತ್ತೈದು ಜನ ಹಾಲಾಗ್ತಾ ಇದ್ರು ಅಂಕೋನಹಳ್ಳಿ ಗ್ರಾಮಸ್ಥರು. ಅಂಕೋನಹಳ್ಳಿ ಗ್ರಾಮದವ್ರು ನಲವತ್ತೈದು ಜನ, ನಲ್ಲಂಗನಹಳ್ಳಿಯವರು ಹದಿನೆಂಟು ಜನ ಹಾಲಾಗ್ತಾ ಇದ್ರು.
ಮೂರು ಸಾವಿರ ಕಡಿಮೆ ಇದ್ರು ಕೂಡ ಬುಕ್ ತೆಗೆದು ನೋಡ್ರಿ, ಹಾಲು ಜಾಸ್ತಿ ಪೂರೈಕೆ ಮಾಡ್ತಾ ಇದ್ದಾರೆ.
ಹಾ, ಇದು ನನ್ನ ಹತ್ರ ನನ್ನ ಹತ್ರ ಐತೆ, ನನ್ನ ನಮ್ಮ ನಮ್ಮ ಇದ್ರಲ್ಲಿ ಎಲ್ಲ ಐತೆ. ಅದು ಅವ್ರು ಪ್ರಥಮದಿಂದ ಹಾಕಿರೋದು ಹದಿನೆಂಟು ಜನ ಹಾಲು ಹಾಕ್ತಾ ಇರೋದು. ಅದ್ರಾಗ ಎಂಟು ಜನ ಈಗೂನು ಈಗೂ ಬರೀ ಎಂಟು ಜನದೇ ತೊಂಬತ್ತು ಎಂಬತ್ತೈದು ಲೀಟರ್ ಐತೆ. ಬರೀ ಎಂಟು ಜನ ನಲ್ಲಂಗ್ನಲ್ಲಿದ್ದು ಅವರು ಸಪ್ರೇಟಾಗಿ ಹಾಕ್ತಾವ್ರಲ್ಲ, ತೊಂಬತ್ತು ಲೀಟರ್ ಐತೆ ಈಗ ಒಂದ್ ದಿವ್ಸಕ್ಕ. ಹತ್ತು ಜನ ಸಪ್ರೇಟಾಗಿ ಹಾಲು ಹಾಕ್ತಾವ್ರೆ, ಸಪ್ರೇಟಾಗಿ ಕೊಡ್ತಾವ್ರೆ ಅವರು. ಅವರು ತೊಂಬತ್ತೇ ಲೀಟ್ರ್ ಬರ್ತಾ ಇರೋದು. ಐನೂರು ಆರ್ನೂರು ಲೀಟ್ರ್ ಏನಿಲ್ಲ. ಐನೂರು ಲೀಟ್ರಲ್ಲಿ ತೊಂಬತ್ತು ಲೀಟ್ರ್ ಈಗ ನಲ್ಲಂಗ್ನಲ್ಲಿ ಹಾಲಿ ಬರ್ತಾರೆ. ಅವರು ಹೊಸ ಸಂಘ ಮಾಡಿದ್ರು ನಾವು ಹೋಗಲ್ಲ ಅದಕ್ಕ, ನಾವು ಇದರಲ್ಲೇ ಮುಂದುವರಿತೀವಿ, ನಮ್ಗೇನು ಅನಾನುಕೂಲ ಆಗಿಲ್ಲ ಈ ಸಂಘದಿಂದ ಅಂತ ಅವರು ಲೆಟರ್ ಸಮೇತ ಕೊಟ್ಟವ್ರೆ ಒಕ್ಕೂಟಕ್ಕ, ನಮ್ಗೆ ಡೈರಿಕೆ ಎಲ್ಲ.
ಇದು ರಾಜಕೀಯ ಬಳಕೆ ಮಾಡ್ತಾ ಇದ್ದಾರೆ, ಡೈರಿ ವಿಚಾರದಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ.
ನಾವು ರಾಜಕೀಯ ಮಾಡ್ತಾ ಇಲ್ಲ, ರಾಜಕೀಯ ಮಾಡಿರೋರು ಅವರು. ಈ ಈ ತರ ಯಾವ್ದಾನ ಶಿಫಾರಸ್ ಲೆಟರ್ ಶರತ್ ಬಚ್ಚೇಗೌಡ್ರು ಯಾವ್ದಾನ ಕೊಟ್ಟಿದ್ರೆ ಅವ್ರು ಹೇಳಕ್ ಹೇಳಿ. ಶರತ್ ಬಚ್ಚೇಗೌಡ್ರ ಹತ್ರ ಇದುವರೆಗೂ ಆರು ವರ್ಷದಿಂದ ಇವ್ರೇನು ಒಂದು ಅರ್ಜಿ ಕೊಟ್ಟಿಲ್ಲ, ನಮ್ಮ ಊರಿಗೆ ಒಂದು ಹೊಸ ಸಂಘ ಕೊಡಿ ಮಾಡ್ಕೊಡಿ ಅಂತ ಏನು ಮನವಿ ಕೊಟ್ಟಿಲ್ಲ ಇದುವರೆಗೂ. ಕೊಡ್ರಪ್ಪ ನಮ್ಮ ಸಂಘಕ್ಕೂ ಕೇಳಿ, ಆಡಳಿತ ಮಂಡಳಿ ಅವರೇ ಕೇಳಿ, ಒಂದು ಅರ್ಜಿ ಕೊಟ್ಟಿಲ್ಲ. ಮೊನ್ನೆ ಒಂದು ಅರ್ಜಿ ಕೊಟ್ಟಿದ್ರು ಜನರಲ್ ಬಾಡಿನಾಗ, ನಮ್ಮ ಶೇರ್ಗಳನ್ನ ಬಿಡುಗಡೆ ಮಾಡಿ ವಾಪಸ್ ಕೊಡಿ ಅಂತ. ಅವರು ಒಕ್ಕೂಟದ ಇವರು ಎಂ ಡಿ ಬಂದಿದ್ರು, ಅವ್ರೇನ್ ಮಾಡಿದ್ರು ನೋಡಪ್ಪ, ಒಟ್ಟಾರೆ ಕೊಟ್ಟಿದ್ರು ಅವ್ರ ಅರ್ಜಿ, ಒಂದೇ ಪೇಪರ್ ಆಗಿ ಎಲ್ಲಾರು ಸೈನ್ಗಳು ಹಾಕ್ಬಿಟ್ಟು ಪ್ರತ್ಯೇಕವಾಗಿ ಒಬ್ಬೊಬ್ರು ಸಹಿ ಮಾಡಿ ಕೊಟ್ರೆ ಅವ್ರು ಸ ಅವ್ರು ಸೇರ್ ಕೊಟ್ಬಿಡ್ರಿ ಅಂತೇಳಿ ಅವ್ರು ಇದುವರೆಗೂ ಅವರು ಕೊಡಿಲ್ಲ, ಪ್ರತ್ಯೇಕವಾಗಿ ಒಂದು ಅರ್ಜಿನೂ ಕೊಡಿಲ್ಲ. ಕೊಟ್ರೆ ನಾವು ಕೊಟ್ಬಿಡವ ಅಂತ ನಾವಿದ್ದೀವಿ.
ಒಂದ್ ವೇಳೆ ನಿಮಗೆ ಲಿಖಿತ ವಾಪಸ್ ಶಾಸಕರು ಕೊಟ್ರೆ ನೀವೇ ಗುತ್ತಿಗೆ ಹಾಕಿ ಒಂದು ಡೈರಿ ಮಾಡಿಸ್ಕೊಂಡು ರೆಡಿ.
ಹ್ಮ್ ಅದು ಸಹಕಾರ ಸಂಘ ಅವ್ರನ್ನ ಅವ್ರಿಗೆ ಸೇರಿದ್ದು, ನಮಗ್ ಸೇರಿದ್ದಲ್ಲ. ಅವ್ರು ಮಾಡಿದ್ರೆ ಹೊಸ ಸಂಘ ಮಾಡಿದ್ರೆ ನಮ್ಗೇನು, ನಾವೇನು ಅವ್ರಿಗೇನು ತೊಂದರೆ ಕೊಡಕ್ ಹೋಗಲ್ಲ. ಇಲ್ಲಿ ಏನಿಲ್ಲ, ನಮ್ಮನ್ನ ಹೇಳ್ದೆ ಕೇಳದೆ ಬಿಡು ಎ ಆರ್ ಬಿಡುಗಡೆ ಮಾಡಿದ್ದಕ್ಕ ನಾನು ಎ ಆರ್ ವಿರುದ್ಧ ಹೋಗಿದ್ದೀನಿ ಹೊರತು ಈ ಗ್ರಾಮಸ್ಥರ ವಿರುದ್ಧ ನಾನು ಹೋಗಿಲ್ಲ.